ಹಾಯ್ ಹಲೋ ನಮಸ್ತೆ, naan nimma karavali hudugi. ಇವತ್ತು ಬೆಳಗ್ಗೆನೆ ಎಲ್ಲ ಕೆಲಸ ಮುಗಿಸಿ ಸೀದಾ ಅಡುಗೆ ಮನೆ ಕಡೆ ಬಂದಿದ್ದೀನಿ. ಬೇಗ ಬೇಗ ಇವತ್ತು ಬೆಳಗ್ಗೆನೆ ನಾನು ತಿಂಡಿಗೂ ರೆಡಿ ಮಾಡ್ಕೊತಾ ಇದ್ದೀನಿ, ಒಂದು ಕಡೆ ಸಾಂಬಾರಿಗೂ ಕೂಡ ಪಟ ಪಟ ಅಂತಲೂ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ತಿಂಡಿಗೆ ನಾನು ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಮತ್ತು ಸಾಂಬಾರಿಗೆ ಈ ಎಲೆಕೋಸು ಬರುತ್ತಲ್ಲ, ಎಲೆಕೋಸ್ದು ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿರುತ್ತೆ, ಜಾಸ್ತಿ ಏನು ಐಟಮ್ ಬಳಸ್ದಲ್ಲ, ಸಿಂಪಲಾಗಿ ಎಲೆಕೋಸು ಸಾಂಬಾರನ್ನು ಹೇಗೆ ಮಾಡ್ಕೊಡೋದು ಅಂತ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಫ್ರೈಡ್ ರೈಸ್ ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಕಡಲೆ ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಇಲ್ಲಿ ನಾನು ಈ ಕರ್ ಕರ್ಬೇವು ಸೊಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಒಟ್ಟಿಗೆ ಹಾಕ್ಬಿಡ್ತೀನಿ. ಒಟ್ಟಿಗೆ ಹಾಕಿ ಫುಲ್ಲು ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗನೆ ಫ್ರೈ ಆಗುತ್ತೆ. ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊತೀನಿ. ಈ ಫ್ರೈಡ್ ರೈಸ್ ರೆಸಿಪಿಗೆ ಜಾಸ್ತಿ ಏನು ಈ ಈರುಳ್ಳಿ ಮತ್ತು ತರಕಾರಿಗಳೆಲ್ಲ ಏನು ಫ್ರೈ ಆಗುವಂಥದ್ದೇನಿಲ್ಲ, ಸ್ವಲ್ಪ ಬಾಡ್ದಂಗೆ ಹಾಕಬೇಕು. ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ನೋಡಿ, ನಾನು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗಲೇ ನಾನು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಎಲ್ಲ ತರಕಾರಿಗೆ, ಈರುಳ್ಳಿಗೆ ಎಲ್ಲದಕ್ಕೂ ಹಿಡ್ಕೊಳ್ಳುತ್ತೆ ಅಲ್ವಾ? ಸೊ ಹಾಗಾಗಿ ಈಗಲೇ ಉಪ್ಪನ್ನ ಸೇರಿಸ್ಕೊಂಡ್ಬಿಡ್ತೀನಿ. ಇವಾಗ ನಾನು ಕ್ಯಾರೆಟು, ಹುಳ್ಳಿಕಾಯಿ ಮತ್ತು ಎಲೆಕೋಸನ್ನ ಸ್ವಲ್ಪ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಬಾಡಿಸ್ಕೊತೀನಿ. ತರಕಾರಿಗಳನ್ನೆಲ್ಲ ಫುಲ್ಲು ನಮಗೆ ಈ ಪಲಾವ್ಗೆಲ್ಲ ಮಾಡ್ತೀವಲ್ಲ ಆ ರೀತಿ ಬೇಯಬೇಕು ಅಂತೇನಿಲ್ಲ, ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ತರಕಾರಿ ನಾವು ತಿಂಡಿ ತಿನ್ಬೇಕಾದ್ರೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಈ ಫ್ರೈಡ್ ರೈಸಿಗೆ. ಇವಾಗ ನೋಡಿ, ಇದೆಲ್ಲ ಸ್ವಲ್ಪ ಬಾಡ್ದಂಗೆ ಆಯಿತು. ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಅನು ಅನುಗುಣವಾಗಬೇಕೋ ಅಷ್ಟು ಖಾರದ ಪುಡಿ ಸೇರಿಸ್ಕೊಳ್ಳಿ. ಸ್ವಲ್ಪ ಧನಿಯಾ ಪುಡಿ, ನಿಮಗೆ ಬೇಕಾದರೆ ಸ್ವಲ್ಪ ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ ಕೂಡ ಸೇರ್ಸ್ಕೊಬೋದು. ತುಂಬಾ ಇಂಪಾರ್ಟೆಂಟ್ ವಸ್ತು ಯಾವ್ದು ಗೊತ್ತಾ ಈ ಫ್ರೈಡ್ ರೈಸ್ಗೆ?
ಈ ಮ್ಯಾಗಿ ಪೌಡರ್ ಬರುತ್ತಲ್ಲ, ಈಗ ಎಲ್ಲ ಕಡೆಯೂ ಮ್ಯಾಗಿ ಪೌಡರ್ ಸಿಗುತ್ತೆ. ಮ್ಯಾಗಿ ಪೌಡರು ನಾನು ಬರೀ ಇಲ್ಲಿ ಒಂದೇ ಒಂದು ಪೌಡ್ರ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಒಂದು ಮೂರು ಪ್ಯಾಕೆಟ್ ಆದರೂ ಹಾಕಿ, ಯಾಕಂದರೆ ಇಲ್ಲಿ ಮ್ಯಾಗಿ ಪೌಡ್ರು ಜಾಸ್ತಿ ಇರಲಿಲ್ಲ. ಸೊ ಹಾಗಾಗಿ ಒಂದೇ ಒಂದು ಪೌಡ್ರು ಹಾಕ್ಕೊತಾ ಇದ್ದೀನಿ. ಮೂರು ಪೌಡ್ರು ಹಾಕಿದ್ರೆ ತುಂಬ ಅಂದರೆ ತುಂಬ ಈ ಹೋಟೆಲಲ್ಲಿ ಮಾಡ್ತಾರೆ ಗೊತ್ತಾ ಫ್ರೈಡ್ ರೈಸು, ಸೇಮ್ ಅದೇ ಟೇಸ್ಟ್ ಬರುತ್ತೆ. ಆಮೇಲೆ ಸ್ವಲ್ಪ ಸೋಯಾ ಸಾಸ್ನ ನಾನು ಹಾಕ್ಕೊಂಡಿದ್ದೀನಿ, ಒಂದೆರಡು ಸ್ಕೂಪ್ ಆಗುವಷ್ಟು ಸೋಯಾ ಸಾಸ್ನ ಹಾಕ್ಕೊಂಡಿದ್ದೀನಿ. ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ನೀವು ಅನ್ನ ಮಾಡಿಟ್ಕೊಂಡಿರ್ತೀವಲ್ಲ, ಅನ್ನನೂ ಸ್ವಲ್ಪ ಮಿಕ್ಸ್ ಸೇರಿಸ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಹಾಗೆ ತುಂಬ ಕಮ್ಮಿ ಪದಾರ್ಥದಲ್ಲೂ ಕೂಡ ಫ್ರೈಡ್ ರೈಸ್ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಸೋಯಾ ಸಾಸ್ ಇಲ್ಲ ಅಂದರೂ ಕೂಡ ಇದೇ ರೀತಿ ಮಾಡಿ. ಹಾಗೆ ಇಲ್ಲಿ ನಾನು ಒಂದು ಕಡೆ ಸಾಂಬಾರಿಗೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸಾಂಬಾರ್ಗೆ ಇವತ್ತು ಅದೇ ಹೇಳಿದ್ನಲ್ಲ, ಎಲೆಕೋಸು ಸಾಂಬಾರು. ಇಲ್ಲೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸಾಸಿವೆ, ಈರುಳ್ಳಿ, ಆಮೇಲೆ ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೊತೀನಿ. ಒಂದು ನಾ ಒಂದು ಐದಾರು ಮೆಣಸು ಮೆಣ ಹಸಿಮೆಣ್ಸಿನ್ಕಾಯಿ ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಫ್ರೈ ಆಗಲಿ, ಫ್ರೈ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಅದ್ರ ತಕ್ಷಣವೇ ಇಲ್ಲಿ ನಾನು ಒಂದು ನಾಲ್ಕು ಟೊಮೆಟೊನ ಹಚ್ಚಿಟ್ಕೊಂಡಿದ್ದೀನಿ. ಮೊನ್ನೆ ನಮ್ಮ ತೋಟದಲ್ಲಿ ಸಿಕ್ಕಿತ್ತಲ್ಲ ತೊಂಡೆಕಾಯಿ, ತೊಂಡೆಕಾಯಿ ಕೂಡ ಒಂದು ನಾಲ್ಕೈದು ಸೇರಿಸ್ಕೊಂಡಿದ್ದೀನಿ ಇದಕ್ಕೆ. ಹಾಗೆ ಈ ಎಲೆಕೋಸನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು, ಮತ್ತು ಬೇಳೆನ ಮೊದಲೇ ತೊಳೆದಿಟ್ಕೊಂಡಿದ್ದೀನಿ, ಬೇಳೆನೂ ಕೂಡ ಸೇರಿಸ್ಕೊತೀನಿ. ಸ್ವಲ್ಪ ಬೇಳೆ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಏನು ಎಣ್ಣೆಲೇ ಫ್ರೈ ಆಗಬೇಕು ಅಂತ ಏನಿಲ್ಲ, ದಿಢೀರಾಗಿ ಮಾಡ್ಕೋಬೋದು ಸಾಂಬಾರು. ಎಲೆಕೋಸು ಏನಾದ್ರು ಮನೇಲಿದ್ದರೆ ಈ ರೀತಿ ದಿಢೀರಾಗಿ ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ಬ ಸಾಂಬಾರು ಪುಡಿ ಸೇರಿಸ್ಕೊತಾ ಇದ್ದೀನಿ. ಈ ನಮ್ಮ ಮಂಡ್ಯ ಮಂಡ್ಯ ಕಡೆ ಎಲ್ಲ ಸಾಂಬಾರು ಪುಡಿ ಮಾಡ್ತಾರಲ್ಲ, ಆ ಸಾಂಬಾರು ಪುಡಿನೇ ನಾನು ಸೇರಿಸ್ಕೊತಾ ಇದ್ದೀನಿ. ನನಗಿದು ನಮ್ಮ ಅಕ್ಕ ಅವರು ಕೊಟ್ಟು ಕಳಿಸಿದ್ರು ಸಾಂಬಾರು ಪುಡಿ, ತುಂಬ ಚೆನ್ನಾಗಿರುತ್ತೆ. ಇದು ನಾನು ಒಂದು ಮೂರು ಸ್ಪೂನ್ ಹಾಕ್ಕೊತೀನಿ. ಸ್ವಲ್ಪ ಖಾರ ಬೇಕಂದರೆ ಒಂದು ನಾಲ್ಕೈದು ಸ್ಪೂನ್ ಆದರೂ ಹಾಕ್ಕೋಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಸ್ವಲ್ಪ ಮೈಲ್ಡಾಗಿರುತ್ತೆ, ತುಂಬ ಮಸಾಲೆ ಮಸಾಲೆ ಅನಿಸೋದಿಲ್ಲ. ಸಾಂಬಾರು ಪುಡಿ ಹಾಕ್ತಾ ಇದ್ದಂಗೆ ಇಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಬೋದು. ನಿಮಗೆ ಕ ತುಂಬ ತಿಕ್ಕಾಗಬೇಕು ಅಂದರೆ ಕಮ್ಮಿ ನೀರು ಸೇರಿಸ್ಕೊಳ್ಳಿ. ನಿಮಗಿಲ್ಲ ತೆಳ್ಳಗಿರಲಿ ಸಾಂಬಾರು ಅಂದರೆ ಸ್ವಲ್ಪ ಜಾಸ್ತಿನ ನೀರು ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೂರು ಒಂದು ಮಿಕ್ಸ್ ಮಾಡ್ಕೊಂಡು ಇದನ್ನು ಇಟ್ಕೊಳ್ಳಿ. ಬರೀ ನೀವು ಎಲೆಕೋಸು ಮಾತ್ರನೇ ಈ ಸಾಂಬಾರಿಗೆ ಹಾಕ್ಕೋಬೇಕು ಅಂತೇನಿಲ್ಲ, ಯಾವ್ದಾದ್ರು ತರಕಾರಿ ಇದ್ದರೂ ಕೂಡ ಬೇರೆ ತರಕಾರಿ, ಆಲೂಗಡ್ಡೆ, ಬದನೆಕಾಯಿ, ಈ ಇಲ್ಲಾಂದರೆ ಈ ಕಾಳುಗಳು ಕೂಡ ಸೇರಿಸ್ಕೊಂಡು ಇದೇ ರೀತಿ ಸಾಂಬಾರು ಮಾಡ್ಕೋಬೋದು. ಇವಾಗ ನಾನು ಕುಕ್ಕರ್ನ ಮುಚ್ಚಳ ಮುಚ್ಕೊಂಡು ಒಂದು ನಾಲ್ಕೈದಾದರೂ ವಿಜಿಲ್ ಹೊಡೆಸ್ಕೊತೀನಿ. ಯಾಕೆ ಗೊತ್ತಾ, ಬೇಳೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಮತ್ತು ನೋಡಿ, ಇನ್ನೂ ಸ್ವಲ್ಪ ಇಲ್ಲಿ ಎಲೆಕೋಸು ಮಿಕ್ಕಿತ್ತು. ಆ ಎಲೆಕೋಸನ್ನ ನಾನು ಮಧ್ಯಾಹ್ನ ಈ ಪಕೋಡ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಅದನ್ನು ಕೂಡ ಎತ್ತಿಟ್ಟಿದ್ದೀನಿ. ಇವಾಗ ನಾನು ತಿ ಸಾಂಬಾರು ತಿಂಡಿ ಎಲ್ಲ ರೆಡಿ ಆಯಿತು, ಎಲ್ರದ್ದು ಕೂಡ ತಿಂಡಿ ಆಯಿತು. ಇವಾಗ ನಾನು ತಿಂಡಿ ತಿನ್ಕೊಬಿಡೋಣ ಅಂತ ಬಂದಿದ್ದೀನಿ.
ಬರದು ಕೆಳಗೆ ಕೆಳಗೆ ಬಾಯ್ ಮಾಡು.
ಹಾಗೆ ನನ್ನ ಮಗ ಹೊರಗಡೆ ನೋಡಿ ನಿಂತ್ಕೊಂಡು ಆಟ ಆಡ್ತಾ ಇದ್ದಾನೆ.
ಅಲ್ಲ ನಿಂತ್ಕೊಂಡ್ ಬಾಯ್ ಮಾಡು, ಬಾಯ್ ಮಾಡ್ಬಿಡು, ಬಾಯ್ ಮಾಡು, ಬಾಯ್ ಮಾಡು,
ಮತ್ತು ಅವ್ರ ಅಪ್ಪನೂ ದೇವಸ್ಥಾನಕ್ಕೆ ಹೋಗಿದ್ರು, ಅಣ್ಣ ಅಪ್ಪ ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಅಣ್ಣ ಅಪ್ಪನಿಗೆ ಬಾಯ್ ಮಾಡೋಣ ಅಂತ ನಿಂತ್ಕೊಂಡಿದ್ದಾನೆ.
ಬಾಯ್ ಮಾಡು. ಏನಾಯ್ತು? ಏನ್ ಬೇಕು ಅಲ್ಲಿ ಪಪ್ಪ?
ಡೈಲಿ ಅಷ್ಟೇ ಇದೇ ರೀತಿ ಅಣ್ಣನಿಗೆ ಅಪ್ಪನಿಗೆ ಬಾಯ್ ಮಾಡೋದಕ್ಕೆ ಗೇಟ್ ಹತ್ರ ಹಿಂಗೆ ನಿಂತ್ಕೊಂಡ್ಬಿಡ್ತಾನೆ.
ಏನ್ ಸಿಕ್ತು? ಏನೋ ಸಿಕ್ಕಿದೆ, ಏನೋ ಸಿಕ್ಕಿದೆ.
ಆಮೇಲೆ ಇಲ್ಲಿ ನನ್ನ ಹಸ್ಬೆಂಡು ತೋಟದಲ್ಲಿ ಕಾಯಿ ಏನೋ ಬಿದ್ದಿತ್ತೇನೋ ಅದನ್ನು ಕೊಟ್ಬಿಟ್ಟು ಸಿ ಅವರು ಕೂಡ ಇವಾಗ ಕೆಲಸಕ್ಕೆ ಹೊರಟರು. ನನ್ನ ಮಗ ಇಲ್ಲಿ ಚೇಷ್ಟೆ ಮಾಡ್ತಾ ಇದ್ದ, ಏನೋ ನನ್ನನ್ನು ಎತ್ಕೊಂಬ ಅಂತ ಏನೋ ಚೇಷ್ಟೆ ಮಾಡ್ತಾ ಇದ್ದ ಅವನು. ಹಾಗೆ ನಡಿ ಹೋಗೋಣ ಒಳಗಡೆ ಅಂತಂದರೆ ಅವನು ಒಳಗಡೆ ಹೋಗ್ಬೇಕಲ್ಲ, ಒಳಗಡೆ ಹೋಗೋದಕ್ಕೆ ಕೇಳೋದಿಲ್ಲ. ಹಾಗೆ ನಾನು ಹೋಗೋಣ ನಡಿ ಮನೆ ಒಳಗಡೆ ಅಂದ್ಕೊಂಡು ಅವನ್ನ ಕರ್ಕೊಂಬರ್ತಾ ಇದ್ದೆ. ನಮ್ಮ ನಾಯಿ ಕೂಡ ನೋಡಿ ಯಾವ ಸ್ಟೈಲಲ್ಲಿ ಕೂತ್ಕೊಂಡಿದ್ದಾನೆ ಅಂತ. ಅವರಪ್ಪ ತಗೊಬಂದಿದ್ರಲ್ಲ ತೆಂಗಿನಕಾಯಿನ, ಅದನ್ನು ನಾನೇ ಎತ್ಕೊಂಡು ಹೋಗ್ತೀನಿ ಅಂತ ಎತ್ಕೊಂಡು ಹೋಗ್ತಾ ಇದ್ದ. ತೊಗೊಂಡೇನೋ ತೊಗೊಂಡು ಹೋಗ್ತಾನೆ, ತೊಗೊಂಡೋಗಿದ್ದೆ ಅಲ್ಲೇ ಪಟ್ ಅಂತ ತೆಗ್ದಿದೆ ಬಿಸಾಕ್ತಾ ಇದ್ದ. ನಮಗೆಲ್ಲ ಹೆದರಿಕೆ ಆಗ್ತಾ ಇರ್ತದೆ, ಎಲ್ಲಾದರೂ ತೆಗ್ದು ಕಾಲ್ಗಿಲ್ ಮೇಲೆ ಹಾಕೊತೇನೆ ಅಂತ. ಹಾಗೆ ಇಲ್ಲಿ ಗೇಟ್ ಹತ್ರ ಯಾವುದೋ ಒಂದು ಹಸು ಬಂದು ನಿಂತಿತ್ತ, ಹಸು ಜೊತೆ ಫುಲ್ ಕಾನ್ವರ್ಸೇಷನ್ ಆಗ್ತಿದೆ ನನ್ನ ಮಗನಿಗೆ. ಹೊಡೆದ್ಬಿಡ್ತೀನಿ ಹೋಗು ನೀನು ಅಂತ ಏನೇನೋ ಹಸು ಜೊತೆ ಮಾತಾಡ್ಕೊಂಡು ನಿಂತಿದ್ದ. ಮತ್ತೆ ಅದು ಹಸು ಹೋಗಿತ್ತಾ, ಇನ್ನು ಹೋಗಿದ ತಕ್ಷಣ ನೋಡಿ ವಾಪಸ್ ಬಂದು ಬರ್ತಾ ಇದೆ ಹಸು, ಏನಾದರೂ ಕೊಡ್ತಾರೆ ನನಗೆ ತಿನ್ನೋಕ್ಕೆ ಅಂದ್ಕೊಂಡು ಮತ್ತೆ ವಾಪಸ್ ಬರ್ ಬಂತು ನೋಡಿ. ಹಾಗೆ ಗೇಟ್ ಹತ್ರ ವಾಪಸ್ ಬಂದು ನಿಂತ್ಕೊಂಡು ನಿಂತ್ಕೊಳ್ಳುತ್ತೆ. ಹಸು ಹೋಯ್ತು ಹೋಯ್ತು ಅಂದ್ಕೊಂಡ. ಆಮೇಲೆ ಮತ್ತೆ ಅವ್ನು ಮಾತಾಡಿದ್ನಲ್ಲ, ವಾಪಸ್ ಇಲ್ಲೇ ತಿರ್ಕೊಂಡು ಗೇಟ್ ಹತ್ರ ನಿಂತ್ಕೊಂತು. ಚಿಕ್ಕ ಮಕ್ಳಿಗೆಲ್ಲ ಅಷ್ಟೇ ಈ ಹಸುಗಳು ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟ. ಅದರಲ್ಲೂ ಫೈಟಿಂಗ್ ಮಾಡ್ತಾಯಿದ್ದ ಹಸು ಜೊತೆ, ಹೋಗು ಬರಬೇಡ ಯಾಕಿಲ್ಲಿ ನಿಂತಿದ್ಯಾ ಹೋಗು ಅಂತ ಹಸು ಜೊತೆ ಫೈಟಿಂಗ್ ಮಾಡ್ತಾಯಿದ್ದ.
ಏನ್ ಬೇಕು, ಏನ್ ಬೇಕು ಅಂಬಾನು?
ಹಾಗೆ ನೋಡಿ ಸಾಂಬಾರು ಕೂಡ ಕುಕ್ಕರ್ ವಿಜಿಲೆಲ್ಲ ಕೂಗಿದೆ ನೋಡಿ, ಈ ರೀತಿ ಸಾಂಬಾರು ಬರುತ್ತೆ. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಇವಾಗ ಮತ್ತೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡ್ಬಿಡ್ತೀನಿ. ನಾನು ರೈಸ್ನ ಇದೇ ಕುಕ್ಕರಲ್ಲೇ ಇಟ್ ಇಟ್ಕೊತೀನಲ್ವ, ಹಾಗಾಗಿ ಇನ್ನೊಂದು ಪಾತ್ರೆಗೆ ಸಾಂಬಾರನ್ನೆಲ್ಲ ಬಗ್ಸ್ಕೊತೀನಿ. ಹಾಗೆ ಇವಾಗ ಮಧ್ಯಾಹ್ನ ನಾನು ಪಕೋಡ ಮಾಡ್ಕೊಂಡಿದ್ದೆ, ಯಾಕಂದರೆ ಅದೇ ಹೇಳಿದ್ನಲ್ಲ ಆವಾಗಲೇ ಎಲೆಕೋಸು ಸ್ವಲ್ಪ ಮಿಕ್ಬಿಟ್ಟಿತ್ತು, ಸಾಂಬಾರಿಗೆ ಜಾಸ್ತಿ ಆಗುತ್ತೆ ಅಂದ್ನಲ್ಲ. ಮಧ್ಯಾಹ್ನಕ್ಕೆ ನಮಗೆ ಊಟದ ಜೊತೆ ನೆಂಚ್ಕೊಳ್ಳೋದಕ್ಕೂ ಆಗುತ್ತೆ ಅಂದ್ಕೊಂಡು ಪಕೋಡನೂ ಬಿಸಿ ಬಿಸಿ ಬಿಟ್ಕೊತಾ ಇದೆ. ಚೆನ್ನಾಗಾಗತ್ತೆ ಪಕೋಡ, ಬಟ್ ಬಿಸಿಲೇ ತಿನ್ನಬೇಕು, ಆವಾಗ ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ತಿಂದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ.
ಚೆನ್ನಾಗಾಗುತ್ತೆ. ಟೈಮ್ ಇರಲಿಲ್ಲ ಅಂತ ಇದ್ರ ರೆಸಿಪಿ ತೋರಿಸ್ಲಿಲ್ಲ. ನೆಕ್ಸ್ಟ್ ಟೈಮು ಈ ರೆಸಿಪಿ ತೋರಿಸ್ತೀನಿ ನಾನು. ಹಾಗೆ ನಾನಿಲ್ಲಿ ಪಕೋಡ ಮಾಡ್ತಾಯಿದ್ರೆ ನನ್ನ ಮಗ ಬಂದ್ಬಿಟ್ಟು ಇಲ್ಲಿ ನೋಡಿ ನಿಂತ್ಕೊಂಡಿದ್ದಾನೆ ಮೇಲ್ಗಡೆ ಹತ್ತಿ. ಇದೇ ರೀತಿ ಇದೇ ರೀತಿ ತೀಟೆ ಮಾಡ್ತಾನೆ ಇರ್ತಾನೆ ಅವನು. ಮೇಲ್ಗಡೆ ಹತ್ಕೊಳ್ಳೋದು, ಬಿಸಿ ಎಣ್ಣೆ ಇದೆ ಹೋಗು ಆ ಕಡೆ ಅಂದರೂ ಒಂದು ಚೂರು ಕೇಳೋದಿಲ್ಲ. ಮಕ್ಕಳೇ ಆಗಿ ಎಷ್ಟು ನಾವು ಏನೇ ಹೇಳಿದ್ರು ನಾವು ಎಷ್ಟು ಅವ್ರನ್ನ ಎಲ್ಲಿ ಬೀಳ್ತಾರೋ ಎಲ್ಲಿ ಹಾರ್ತಾರೋ ಅಂದ್ಕೊಂಡು ಮೇಲಿಂದನೇ ಜಂಪ್ ಮಾಡ್ತೀನಿ ಅಂತ ಇವಾಗ ಜಂಪ್ ಮಾಡೋಕೆ ನೋಡ್ರಿ ಹೋಗ್ತಾ ಇದ್ದ. ಆಮೇಲೆ ಬೀಳ್ತೀಯ ಕಣೋ ನೀನು ಅಂತಂದಿದ್ಕೆ, ಇಲ್ಲ ಹೌದು ಬೀಳ್ತೀನಿ ನಾನು, ನಂಗೆ ಆಗಲ್ಲ ಅಂದ್ಕೊಂಡು ಮತ್ತೆ ನಿಧಾನಕ್ಕೆ ಕೆಳಗಡೆ ಇಳ್ಕೊತಾ ಇದ್ದ. ಇದೇ ರೀತಿ ಚೇಷ್ಟೆ ಮಾಡ್ತಾ ಇರ್ತಾನೆ. ಎಷ್ಟು ಕಣ್ಣಿದ್ರೂ ಸಾಕಾಗೋದಿಲ್ಲ ಈ ಮಕ್ಕಳಿಗೆ. ನೋಡ್ರಿ ವಾಪಸ್ ಈಗ ಈ ಅಡ್ಡ ಹಾಕಿರ್ತೀನಿ ಹಲ್ಗೆ, ಹಲ್ಗೆ ತಕೊಂಡು ನೋಡಿ ವಾಪಸ್ ಈಚೆಗಡೆ ಬಂದ. ಈಚೆ ಬರೋದು ಈ ಕೊಳಾಯಿ ಹತ್ರ ನಿಂತ್ಕೊಳ್ಳೋದು, ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಳ್ಳೋದು. ನನ್ನ ಮಗಂದು ಏನು ಪ್ರಾಬ್ಲಮ್ ಅಂದರೆ ಒಂದು ಚೂರು ಬಟ್ಟೆ ಒದ್ದೆ ಆಗಂಗಿಲ್ಲ. ಒದ್ದೆ ಆಯ್ತಿದ್ದಂಗೆನೆ ನನಗೆ ಬೇರೆ ಬಟ್ಟೆ ಹಾಕು ಅಮ್ಮ, ಬೇರೆ ಬಟ್ಟೆ ಹಾಕು ಅಮ್ಮ ಅಂತ ಹೇಳ್ತಾನೇ ಇರ್ತಾನೆ. ಚೂರು ಒದ್ದೆ ಮಾಡ್ಕೊಳ್ಳಲ್ಲ. ಹಿಂಗೆ ಡೈಲಿ ಹಿಂಗೆ ಮಾಡ್ತಾ ಇರ್ತಾನೆ, ಹೊರ್ಗಡೆ ಓಡೋದು. ನಾನೀಗ ಮತ್ತೆ ಅವನ್ನ ಒಳಗಡೆ ಕರ್ಕೊಬಂದೆ. ಇಲ್ಲಿ ಪಕೋಡನೂ ಕೂಡ ರೆಡಿಯಾಗಿತ್ತು ನೋಡಿ. ಇಷ್ಟು ಬೆಂದರೆ ಸಾಕು, ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಈರುಳ್ಳಿನ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹಚ್ಕೊಬೇಕು, ಆವಾಗ ಪಕೋಡ ಚೆನ್ನಾಗಾಗುತ್ತೆ. ಹಾಗೆ ನಾನಿಲ್ಲಿ ಇದು ನಾಳೆಗೆ ಇಡ್ಲಿಗೆ ಅಂತ ನೆನೆಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಾಲು ಕಪ್, ಒಂದು ಕಾಲು ಲೋಟದಷ್ಟು ಉದ್ದಿನ ಬೇಳೆನ ತೊಳೆದ್ಬಿಟ್ಟು ನೆನ್ಸೋಕ್ಕಿಟ್ಟಿದ್ದೆ. ಇದು ಸಾಯಂಕಾಲದ ವಿಡಿಯೋ ಆಗಿರುತ್ತೆ. ನಾನಿಲ್ಲಿ ಉದ್ದಿನ ಬೇಳೆನ ಫಸ್ಟು ರುಬ್ಬೋದಕ್ಕೆ ಹಾಕ್ಬಿಡೋಣ, ಮತ್ತೇನಾದರೂ ಕೆಲಸ ಇದ್ದರೆ ಮಾಡ್ಕೋಬೋದು ಅಂದ್ಬಿಟ್ಟು ಫಸ್ಟು ಉದ್ದಿನ ಬೇಳೆನ ಬೇಯಿಸ್ ರುಬ್ಕೊತಾ ಇದ್ದೀನಿ. ಈ ಗ್ರೈಂಡ್ರಲ್ಲೆಲ್ಲ ರುಬ್ಬಿದ್ರೆ ಸ್ವಲ್ಪ ಇಡ್ಲಿ ಹಿಟ್ಟು ಒದಕು ಬರುತ್ತೆ, ಮತ್ತು ಹುಳಿನೂ ಚೆನ್ನಾಗಿ ಬರುತ್ತೆ ಅಂತ ಇಡ್ಲಿ ಇಡ್ಲಿ ದೋಸೆ ಎಲ್ಲ ನಾನು ಇದೇ ರೀತಿ ರುಬ್ಕೊತೀನಿ. ಹಾಗೆ ಇವಾಗ ಸ್ವಲ್ಪ ಸ್ವಲ್ಪನೇ ನಾನು ಗ್ರೈಂಡ್ರಿಗೆ ರುಬ್ಕೊಳ್ಳೋದಕ್ಕೆ ಉದ್ದಿನ ಬೇಳೆನ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹೊತ್ತೇನು ಉದ್ದು ನೆನೆಸೋ ಅವಶ್ಯಕತೆ ಇಲ್ಲ, ಏನು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನೆಂದರೆ ಸಾಕು. ಇಡ್ಲಿ ಹಿಟ್ಟು ಚೆನ್ನಾಗಿ ಒದಗಿ ಬರುತ್ತೆ. ನಾನಿಲ್ಲಿ ಒಂದು ಮೂರು ಕಪ್ಪು ಅಕ್ಕಿ ತರಿ ತೊಗೊತಾ ಇದ್ದೀನಿ. ನಾನಿಲ್ಲಿ ಅಕ್ಕಿನ ನೆನೆಸ್ಬಿಟ್ಟೇನು ಇಡ್ಲಿನ ಮಾಡ್ಕೊತಾ ಇಲ್ಲ. ನಮಗೆ ಈಗ ಇಲ್ಲಿ ಡಿಪೋವಲ್ಲೆಲ್ಲ ನಮಗೆ ಇಲ್ಲಿ ಕುಚ್ಚಿಗೆ ಅಕ್ಕಿ ಕೊಡ್ತಾರೆ. ಕುಚ್ಚಿಗೆ ಅಕ್ಕಿನ ಇಲ್ಲಿ ನಮ್ಮ ಮಾವರು ಮಿಲ್ಲಿಗೆ ಹಾಕ್ಸ್ಕೊಂಬಂದ್ಬಿಡ್ತಾರೆ. ಸ್ವಲ್ಪ ಅಕ್ಕಿನ ತರಿ ತರಿಯಾಗಿ ಮಿಲ್ ಮಾಡಿಸ್ಕೊಂಬಿಡ್ತಾರೆ. ಅದನ್ನು ನಾವು ಇಡ್ಲಿ ಮಾಡ್ಕೊತೀವಿ. ಮತ್ತು ಕಡುಬು ಮಾಡ್ಕೋಬೋದು. ಕಡುಬುಗಿಂತ ಇಡ್ಲಿ ಚೆನ್ನಾಗಾಗತ್ತೆ. ಆಮೇಲೆ ಉಪ್ಪಿಟ್ಟು ಕೂಡ ಒಬ್ಬೊಬ್ಬರು ಕೆಲವರು ಮಾಡ್ತಾರೆ. ನಾನೇನು ಉಪ್ಪಿಟ್ಟೆಲ್ಲ ಟ್ರೈ ಮಾಡೋದಿಲ್ಲ, ಇಡ್ಲಿ ಒಂದು ನಾನು ಟ್ರೈ ಮಾಡ್ತೀನಿ, ಚೆನ್ನಾಗಾಗತ್ತೆ.
ಬೇಡ.
ಹಾಗೆ ನಾನಿಲ್ಲಿ ಗ್ರೈಂಡ್ರಿಗೆ ರುಬ್ಬಕ್ಕೆ ಹಾಕ್ಬಿಟ್ಟು ಮತ್ತೆ ಇವಾಗ ಹೊರಗಡೆ ಬಂದಿದ್ದೀನಿ. ಹೊರಗಡೆ ಸ್ವಲ್ಪ ಕೆಲಸ ಇತ್ತು. ಇಲ್ಲಿ ನೋಡಿ, ಹಾಗೆ ನಮ್ಮ ತೋಟದಲ್ಲಿ ನಮ್ಮ ಮನೆ ಹತ್ರ ಈ ಸೇಬೆಕಾಯಿ ಮರನೂ ಕೂಡ ಇದೆ.
ನಿನ್ ಮೇಲೆ ಬೀಳುತ್ ನೋಡ.
ಸುಮಾರು ಕಾಯಿಗಳೆಲ್ಲ ಬಿಟ್ಟಿದೆ. ಇನ್ನು ಸುಮಾರು ದಿನ ಬೇಕದು ಹಣ್ಣಾಗೋದಕ್ಕೆ.
ಹೊಡಿಬಾರ್ದು ಮಾ. ಮನೆ ಇಲ್ಲಿ ಫೋಟೋ, ಇಲ್ಲಿ ಫೋಟೋ ಫೋಟೋ.
ಮತ್ತು ನಮ್ಮನೆ ಹತ್ರ ಮಂಗ ಕಾಟ ಅಲ್ವಾ, ನಾವು ಇದನ್ನೆಲ್ಲ ಎಲ್ಲಿ ಮಂಗ ಬಿಡುತ್ತೋ ಇಲ್ವೋ ಅದನ್ನು ನಾವು ಇದು ಮಾಡ್ಕೊಳ್ಳೋಂಗಿಲ್ಲ.
ಅವನ್ಗೂ ಬೀಳುತ್ ನೋಡ್ ತಲೆ ಮೇಲೆ, ಹೊಡಿಬಾರ್ದು.
ಮತ್ತು ಇಲ್ಲಿ ನನ್ನ ಮಕ್ಕಳು ಈಚೆಗಡೆ ಆಟ ಆಡ್ತಾ ಇದ್ದಾರೆ. ಅವ್ರದ್ದು ಆ್ಯಸ್ ಯೂಶುವಲ್ ಸಾಯಂಕಾಲ ಆದರೆ ಈಚೆ ಆಟ ಆಡ್ತಾರೆ. ಮತ್ತು ನಾನು ಮಧ್ಯಾಹ್ನ ಮಿಷಿನ್ಗೆ ಹಾಕಿದ ಬಟ್ಟೆನೂ ಕೂಡ ನನಗೆ ಒಣಗೋದಕ್ಕೆ ಹಾಕೋದಕ್ಕೆ ಹಾಕಲೇ ಇಲ್ಲ, ಬೇರೆ ಕೆಲಸ ಎಲ್ಲ ಇತ್ತು. ಹಾಗಾಗಿ ಇವಾಗ ಸಾಯಂಕಾಲ ಒಂದು ಎಷ್ಟು ಗಂಟೆ ಆಗಿರ್ಬೋದು ಅಂದರೆ ಒಂದು ನಾಲ್ಕು ನಾಲ್ಕೂವರೆ ಆಗಿರ್ಬೋದೇನೋ. ಆ ಟೈಮಲ್ಲಿ ಒಂದು ಸ್ವಲ್ಪ ಬಟ್ಟೆನೂ ಕೂಡ ಒಣಗಾಕೊಬಿಡೋಣ ಅಂತ ಹಾಕೊತಾ ಇದ್ದೀನಿ. ಹೆಣ್ಮಕ್ಳೇ ಹಾಗೆ ಆಲ್ ಇನ್ ಒನ್ ಎಲ್ಲ ಎಲ್ಲ ಟೈಮ್ ಒಂದೇ ಅಂದರೆ ಎಲ್ಲ ಕೆಲಸನೂ ಒಂದೇ ತ ಒಂದೇ ಸಮ ಮಾಡ್ತಾ ಇರ್ತೀವಿ. ಈ ಕಡೆ ನೋಡಿ ನಾನು ಗ್ರೈಂಡ್ರಿಗೆ ರುಬ್ಬಕ್ಕೆ ಹಾಕಿದ್ದೀನಿ, ಇವಾಗ ಈಚೆ ಕಡೆ ಬಂದು ಬಟ್ಟೆ ಒಣಗಾಕಿದ್ದೀನಿ. ಮತ್ತು ಇವಾಗ ನನಗೆ ಏನಾದ್ರು ಸಣ್ಣ ಪುಟ್ಟ ಕೆಲಸ ಇದ್ದರೆ ಎಲ್ಲ ಕೆಲಸ ಒಟ್ಟಿಗೆ ಮಾಡ್ತಾ ಇರ್ತೀನಿ. ಹಾಗೆ ಇವಾಗ ನಾನು ಹೊರಗಡೆ ಬಂದೆ, ಮತ್ತು ಹೂವು ಎಲ್ಲ ಕೀಳ್ಕೊಬೇಕಲ್ಲ, ಹೂವನ್ನು ಕೂಡ ಕಿತ್ಕೊಳ್ಳೋಣ ಅಂತ ಹೊರಗಡೆ ಬಂದಿದ್ದೀನಿ. ಈಗ ಎಲ್ಲ ಕೆಲಸ ನಾವು ನಮಗೆ ಕಷ್ಟನೇ ಇಲ್ಲ, ಇನ್ನು ನಾವು ಏನು ಬೇಕಾದ್ರೂ ಮಾಡ್ಬೋದು. ಹೆಣ್ಮಕ್ಳು ಕಷ್ಟ ಅಂದರೆ ಯಾವ ಕ ಕೆಲಸನೂ ಕೂಡ ನಮ್ಮ ಕೈಲಿ ಮಾಡೋದಕ್ಕೆ ಆಗಲ್ಲ. ಇಷ್ಟಪಟ್ಟು ಯಾವುದೇ ಕೆಲಸ ಮಾಡಿದ್ರು ಒಂಥರ ಖುಷಿಯಾಗುತ್ತೆ. ನೋಡಿ ಇಲ್ಲಿ ಸ್ವಲ್ಪ ಹೂವು ಬಿಟ್ಟಿತ್ತು, ಇದನ್ನು ಕಿತ್ಕೊಂಡು ಇದು ಮಾಡ್ಕೊ ಕಿತ್ತಿಟ್ಕೊತಾ ಇದ್ದೀನಿ. ಹಾಗಾಗಿ ಯಾವಾಗಲೂ ಅಷ್ಟೇ ಇಷ್ಟಪಟ್ಟು ಮಾಡಿ ಕೆಲಸ ಖುಷಿ ಆಗುತ್ತೆ. ಕಷ್ಟಪಟ್ಟು ಮಾಡಿದ್ರೆ ಯಾವುದೂ ಕೆಲಸ ನಮಗೆ ಖುಷಿ ಅನ್ಸಲ್ಲ. ನಂಗೆ ನಿಜವಾಗ್ಲೂ ಒಂದೊಂದು ಸತಿ ಮೂಡ್ ಆಫ್ ಆದಾಗೆಲ್ಲ ಅಯ್ಯೋ ಯಾರು ಮಾಡ್ತಾರೆ ಅನ್ಸುತ್ತೆ. ನಾನು ಆ ಯಾವಾಗಲೂ ಅಷ್ಟೇ ನಾನು ಖುಷಿ ಖುಷಿಯಾಗಿ ಇಷ್ಟಪಟ್ಟು ಎಲ್ಲ ಕೆಲಸ ಮಾಡ್ತೀನಿ. ನನಗೆ ಕಷ್ಟ ಅಂತ ಅನಿಸೋದೇ ಇಲ್ಲ. ಇಲ್ಲಪ್ಪ ಅಡುಗೆ ಮಾಡಬೇಕು, ವೆರೈಟಿ ವೆರೈಟಿ ಅಡುಗೆ ಮಾಡಬೇಕು, ಎಲ್ರಿಗೂ ತಿನ್ನಿಸ್ ಎಲ್ರಿಗೂ ಮಾಡಿಕೊಡ್ಬೇಕು. ಇನ್ನು ನಾನು ತಿಂತೀನೋ ಬಿಡ್ತೀನೋ ಗೊತ್ತಿಲ್ಲ, ನನಗೆ ಬೇರೆಯವ್ರಿಗೆ ಅಡುಗೆ ಮಾಡಿಕೊಡೋದ್ರಲ್ಲಿ ತುಂಬ ಖುಷಿ ಇದೆ. ಏನಾದ್ರು ಸ್ನ್ಯಾಕ್ಸು ಅಷ್ಟೇ ಮಾಡಿದ್ರು ಅಷ್ಟೇ, ನಾನು ತಿಂತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ನನಗೆ ಬೇರೆಯವ್ರಿಗೆ ಮಾಡಿಕೊಡ್ಬೇಕು ವೆರೈಟಿ ಸ್ನ್ಯಾಕ್ಸು, ಆ ರೀತಿ ಯೋಚನೆ ಮಾಡ್ತೀನಿ. ಹಾಗೆ ಇವಾಗ ಮನೆಯಿಂದ ಹೊರಗಡೆ ಬಂದ ಗೇಟ್ ತಗೊಂಡು ಇಲ್ಲೇನಾದರೂ ಸ್ವಲ್ಪ ಗೋಡಂಬಿ ಬಿದ್ದಿರುತ್ತಾ ಅಂತ, ರೋಡ್ ಸೈಡ್ ಗೋಡಂಬಿ ಬಿದ್ದುಬಿಟ್ರೆ ಈ ಗಾಡಿಗಳು ತುಂಬ ಓಡಾಡ್ತಾ ಇರುತ್ತೆ, ಗಾಡಿ ಚಕ್ರದ ಸಿಕ್ಕಾಕೊಂಡು ಎಲ್ಲ ಹಾಳಾಗುತ್ತಲ್ಲ ಅಂದ್ಬಿಟ್ಟು ಅವಾಗವಾಗ ಹೋಗಿ ಹೊರಗಡೆ ನೋಡಬೇಕು. ಇನ್ನು ಇವಾಗೇನು ನಮಗೇನು ಇದು ಕೆಲಸ ಅಲ್ಲ, ಇನ್ನು ಇನ್ನೊಂದು ವಾರ ಹದಿನೈದು ದಿವಸ ನೋಡಿ ತುಂಬ ಅಂದರೆ ತುಂಬ ಗೋಡಂಬಿ ರೋಡ್ ತುಂಬ ಬಿದ್ದಿರುತ್ತೆ. ನಮ್ದು ಇದೇ ಕೆಲಸ ಆಗಿರುತ್ತೆ, ಹೋಗು ಹೊರಗಡೆ ನೋಡು ಗೋಡಂಬಿ ಬಿದ್ದಿತ್ತ ಎತ್ಕೊಂಬ, ಇದೇ ಕೆಲಸ ಆಗೋಗಿರುತ್ತೆ ನಮಗೆ. ಒಂದು ಮೂರು ತಿಂಗಳು ನಮ್ಗೆ ಹಿಂಗೆ ಇರುತ್ತೆ ಕೆಲಸ. ಅದೇ ರೀತಿ ನಮಗೆ ಗೋಡಂಬಿ ಗಿಡ ತುಂಬ ಅಂದರೆ ತುಂಬ ಫಲ ಕೊಡುತ್ತಲ್ವ, ಸೊ ಹಾಗಾಗಿ ಖುಷಿ ಪಡಬೇಕು. ಕೆಲಸ ಎಷ್ಟಿದ್ರೆ ಏನು ನಮಗೆ ಅದು ನಮಗೋಸ್ಕರ ಒಂದು ಒಳ್ಳೆ ಫಲ ಕೊಡುತ್ತಲ್ಲ ಅನ್ನೋದೇ ಖುಷಿ. ಹಾಗೆ ನೋಡಿ ನಾನು ಹೊರಗಡೆ ಬಂದರೆ ನನ್ನ ಮಗನೂ ಕೂಡ ಹೊರಗಡೆ ಓಡಿ ಬಂದ್ಬಿಟ್ಟ.
ಹಾಗೆ ಹೆಣ್ಮಕ್ಳಿಗೆ ಏನು ಹೇಳೋದಂದರೆ, ನಾವು ಈ ಬಾವಿ ಒಳಗಿನ ಕಪ್ಪೆ ಆಗಬಾರ್ದು. ಯಾವಾಗೂ ನಾವು ಒಳಗೆ ಕುತ್ಕೊಂಡು ಬಾವಿ ಒಳಗಿನ ಕಪ್ಪೆ ಥರ ಇರಬಾರ್ದು. ಏನಾದರೂ ಒಂದು ಮಾಡ್ತಾ ಇರಬೇಕು ಕೆಲಸ, ಉತ್ಸಾಹದಿಂದ ಇರಬೇಕು. ನನಗೂ ಸುಮಾರು ಅಂದರೆ ನನಗೂ ಸುಮಾರು ಎಮೋಷನ್ ಇದೆ, ನನಗೂ ಬೇಜಾರಾಗುತ್ತೆ. ನಾನು ಮೂಡಿನೇ, ನನಗೆ ಒಂದೊಂದು ಸತಿ ಮೂಡಿದರೆ ಮೂಡಿ ಇರುತ್ತೆ, ಇಲ್ಲ ಅಂದರೆ ಇಲ್ಲ, ನನಗೂ ಬೇಜಾರಾಗುತ್ತೆ. ಆದರೆ ನಾನು ಹೆಂಗೆ ಅಂದರೆ, ನನಗೆ ಎಷ್ಟೇ ಬೇಜಾರಾದರೂ ಎಷ್ಟೇ ದುಃಖ ಆದರೂ ನಾನು ನಾನಂದರೆ ಡೈಲಿ ಯಾವ ರೊಟೀನ್ ಆ ರೊಟೀನ್ನ ನಾನು ಇದು ಮಾಡಲ್ಲ. ನನ್ನ ಪಾಡು ನಾನು ಎದ್ದೇಳ್ತೀನಿ, ನನ್ನ ಕೆಲಸ ಮಾಡ್ತೀನಿ. ಆ ರೀತಿ ನನಗೆ ಅಂದರೆ ನಂಗೆ ಮೊದಲೆಲ್ಲ ಮದುವೆಗಿಂತ ಮನ್ ಮುಂಚೆ ಎಲ್ಲ ಇಲ್ಲಿ ಬಂದಾಗ ಅಂದರೆ ಒಂದು ಸ್ವಲ್ಪ ನಾನು ಇದ್ದು ಬೆಳೆದಿದ್ದು ವಾತಾವರಣನೇ ಬೇರೆ, ಇಲ್ಲಿ ಬಂದು ಇದು ವಾತಾವರಣನೇ ಬೇರೆ ಅಲ್ವಾ. ಹಾಗಾಗಿ ಹೆಣ್ಮಕ್ಳು ಯಾವಾಗಲೂ ಅಷ್ಟೇ ನಾವು ಸ್ಟ್ರಾಂಗಾಗಿರಬೇಕು. ನಮ್ಮನ್ನ ಕುಗ್ಗಿಸೋಕ್ಕೆ ನೋಡೋಕ್ಕೆ ತುಂಬ ಜನ ಇದ್ದರೂ ಇರ್ತಾರೆ, ಆಯಿತಾ. ನಾವು ಕುಗ್ಗಬಾರ್ದು. ನಮ್ಮನ್ನ ಎಷ್ಟೇ ಕುಗ್ಗಿಸಿದ್ರು ನಾವು ಸ್ಟ್ರಾಂಗಾಗಿದ್ದೀವಿ ಅಂತ ಬೇರೆಯವ್ರಿಗೆ ತೋರಿಸ್ಬೇಕು. ಆವಾಗಲೇ ನಾವು ಬದುಕೋಕ್ಕಾಗೋದು ಜೀವನದಲ್ಲಿ. ಹಾಗೆ ಇವಾಗ ನಮ್ಮ ಮನೆ ಹತ್ರ ನೋಡಿ ಈ ಪೈನಾಪಲ್ ಗಿಡನೂ ಕೂಡ ಇತ್ತು, ಅದರಲ್ಲಿ ಹಣ್ಣು ಬಿಟ್ಟಿದೆ. ಮತ್ತು ಮೆಣಸಿನ್ಕಾಯಿ ಗಿಡನೂ ನೋಡಿ ಯಾವ ರೀತಿ ಬೆಳ್ಕೊಬಂದಿದೆ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನನಗೆ ಇದನ್ನೆಲ್ಲ ನೋಡ್ತಾ ಇದ್ದರೆ, ತುಂಬ ಖುಷಿಯಾಗುತ್ತೆ. ನಂಗೆ ಮೊದಲೆಲ್ಲ ಇಷ್ಟು ಆಸಕ್ತಿ ಇರಲಿಲ್ವಲ್ಲ, ಇವಾಗ ಇಷ್ಟೆಲ್ಲ ಆಸಕ್ತಿಯಿಂದ ನಾನು ಯಾ ಕೆಲಸ ಮಾಡ್ತೀನಲ್ಲ ಅಂತ ನನಗೆ ನನ್ಗೆ ಒಂದೊಂದು ಸತಿ ಪ್ರೌಡ್ ಆಗುತ್ತೆ. ನಾನು ಒಬ್ಬಳೇ ಅಲ್ಲ, ನನ್ನ ಥರ ಸುಮಾರು ಹೆಣ್ಮಕ್ಳು ಇದೇ ರೀತಿ ಮನೇಲಿ ಕೆಲಸ ಮಾಡ್ತಾರೆ. ಇವಾಗ ನಾನು ಹೊರ್ಗಡೆ ಎಲ್ಲ ನೋಡಿ ಹೂವು ಕಿತ್ಕೊಬಂದೆ, ಬಟ್ಟೆ ಒಣಗಾಕ್ತೆ, ಏನೋ ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಂಬರೋ ಅಷ್ಟರಲ್ಲಿ ಇಲ್ಲಿ ಉದ್ದು ಕೂಡ ರುಬ್ಬ ಆಗಿತ್ತು. ಅಂದರೆ ಮಧ್ಯೆ ಮಧ್ಯೆ ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ದೆ, ಹಾಗೆ ಒಂದೇ ಸತಿ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ಇವಾಗ ಅದನ್ನು ನಾನು ಒಂದು ಪಾತ್ರೆಗೂ ಕೂಡ ಶಿಫ್ಟ್ ಮಾಡ್ಕೊಂಡ್ಬಿಡ್ತೀನಿ. ತುಂಬ ನುಣ್ಣಗಾಗಬೇಕು, ತರಿ ತರಿ ರುಬ್ಬಾರ್ದು, ಚೆನ್ನಾಗಾಗತ್ತೆ. ಹಾಗೆ ಇವಾಗ ಇದನ್ನೆಲ್ಲ ಶಿಫ್ಟ್ ಮಾಡ್ಕೊಂಡು ನಾನು ಮತ್ತೆ ಸಿಗ್ತೀನಿ. ಇವಾಗ ನೋಡಿ ಇಲ್ಲಿ ಉದ್ದನ್ನ ಈ ರೀತಿ ರುಬ್ಬಿಟ್ಕೊಂಡಿದ್ದೀನಲ್ವಾ, ಇದಕ್ಕೆ ನಾನು ಮೂರು ಕಪ್ಪಷ್ಟು ಮೂರು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ಪಿಗೆ ಮೂರು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ನೀವು ಒಂದೂವರೆ ಕಪ್ಪಿಗೆ ಅಕ್ಕಿಗೆ ಅರ್ಧ ಕಪ್ಪು ಉದ್ದು ತೊಗೊಂಡ್ರೆ ಸಾಕು. ಎಷ್ಟು ಕ್ವಾಂಟಿಟಿ ತಗೋತೀರೋ ನೀವು ಅಷ್ಟು ಕ್ವಾಂಟಿಟಿಯಲ್ಲಿ ಉದ್ದನ್ನ ಹಾಕೊಬೇಕಾಗತ್ತೆ. ನೀವು ಒಂದು ಕಾಲು ಕಪ್ಪಿಗೆ ನಾಲ್ಕು ಕಪ್ಪು ರವೆ ಹಾಕೊಂಡ್ರೂ ಒದಗಿ ಬರುತ್ತೆ. ಏ ನೀವು ಎಷ್ಟು ಜನ ಮನೇಲಿ ಇದ್ದೀರೋ ಅಷ್ಟು ಜನಕ್ಕೆ ನೋಡ್ಕೊಂಡು ಮಾಡ್ಬೋದು. ಇದು ಅಕ್ಕಿ ತರಿ ಅಂಗಡಿಲೂ ಕೂಡ ಸಿಗುತ್ತೆ. ನಿಮ್ಗೇನಾದರೂ ನಾವು ಮನೇಲಿ ಮಾಡ್ಕೊಳಕ್ಕಾಗಲ್ಲ ಅಂದರೆ ಅಕ್ಕಿ ತರಿ ಅಂತ ಅಂಗಡಿಲೂ ಸಿಗುತ್ತೆ, ಅದನ್ನು ಕೂಡ ತಂದು ಮಾಡ್ಕೋಬೋದು. ಹಾಗೆ ಮತ್ತು ನೆಕ್ಸ್ಟ್ ಅಂದರೆ ನಾಳೆ ಶುಕ್ರವಾರ, ಹಾಗಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಈ ನನ್ನ ಚಿಕ್ಕ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ನನ್ನ ಪುಟ್ಟ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ ಮಾಡಿದಷ್ಟು ನನಗೆ ಇನ್ನಷ್ಟು ವೀಡಿಯೋಸ್ನ ಹಾಕಬೇಕು ಅಂತ ಅನಿಸುತ್ತೆ. Thank you for watching. Love you all.